ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Nissan Sunny yellow board car ಸೇಲಿಗೆ ಬಂದ ವೀಕ್ಷಕರೇ. 2012 ಮ್ಯಾನುಫ್ಯಾಕ್ಚರಿಂಗು, 18 14 ರಿಜಿಸ್ಟ್ರೇಷನ್ನು. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೇ ವಿಡಿಯೋದಲ್ಲಿ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿ ಓನರ್ ನಂಬರ್ ಅಲ್ಲ, ಸರಿಯಾಗಿ ಕೇಳಿಸ್ಕೊಳ್ಳಿ. ಇದು ಗಾಡಿ ಓನರ್ ನಂಬರ್ ಅಲ್ಲ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ವಾಟ್ಸಪ್ ಸಂಖ್ಯೆ ನಂಬರ್ ಏನಕ್ಕೆ ಹಾಕಿದ್ವು ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಇದೇ ನಂಬರ್ಗೆ ನೀವು ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥ ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಯಾರಾದರೂ ಒಂದು nissan ಕಾರು ಎಲ್ಲೋ ಬೋರ್ಡಲ್ಲಿ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನಮ್ಮ ವಿಡಿಯೋನ ಶೇರ್ ಮಾಡಿ ಮತ್ತು ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ಓನರ್ ತಿಳಿಸ್ಯಾರೆ, ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಗಾಡಿ ಓನರ್ ನಂಬರ್ ಈಗ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಯಾವ್ದು ನಿಸ್ಸಾನ್ ಸನ್ನಿನಾ?
ಹಾಂ, Nissan Sunny sir.
Okay, yellow ಬೋರ್ಡಾ?
ಎಲ್ಲ ಬೋರ್ಡ್ ಸರ್.
ಓಕೆ, ಪೆಟ್ರೋಲ್ ಏನಂటే ಡೀಸೆಲಾ?
Diesel sir.
Okay, ಏನು ಬರುತ್ತೆ ಸರ್ ಮೈಲೇಜ್ ಇದು?
ಸರ್?
ಮೈಲೇಜ್ ಏನು ಬರುತ್ತೆ ಸರ್ ಇದು?
ಅದು 20, 22 ಬರುತ್ತೆ ಸರ್.
ಓಕೆ, ಮಾಡಲ್ ಯಾವುದು ಇದು?
ಹ್ಞೂ, 14 ಐತೆ ಸರ್.
14.
ಹಾಂ.
ಓಕೆ.
ಮ್ಯಾನುಫ್ಯಾಕ್ಚರ್ 12 ಐತೆ, ರಿಜಿಸ್ಟ್ರೇಷನ್ 14 ಐತೆ ಸರ್.
ಓಕೆ, ಅಂದರೆ ಮಾಡಲು 12, ರಿಜಿಸ್ಟ್ರೇಷನು ಎಷ್ಟು?
ಮ್ಯಾನುಫ್ಯಾಕ್ಚರು 12 ಐತೆ ಸರ್.
Okay okay.
Registration 14 ಐತೆ ಸರ್.
2 ವರ್ಷ ಡಿಫ್ರೆನ್ಸ್ ಇದೆ.
ಹಾಂ ಸರ್.
ಓಕೆ, ಈಗ ಗಾಡಿ ಎಷ್ಟು ಓಡಿದೆ?
ಹಾಕಿದ್ದೀನಿ ನೋಡಿ ಸರ್, ನಾನು ನೋಡಲಿಲ್ಲ.
ನೋಡಿಲ್ವಾ?
1.40 ಚಿಲ್ಲರೆ ಏನೋ ಐತೆ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಇವಾಗ ನಾನು ಐದನೇದು ಸರ್.
ನೀವು 500?
ಹಾಂ sir.
Okay, FC insurance?
ಎಲ್ಲ ಫ್ರೆಶ್ ಐತೆ ಸರ್. ಇನ್ನು ಒಂದು ತಿಂಗ್ಳಾಯ್ತು ನೋಡಿ ಸರ್ ಎಲ್ಲ ಮಾಡಿಸಿ.
ಎಲ್ಲ?
ಹಾಂ, ಮಾಡಿಸಿ ಕೂಡ ನಾನು ಒಂದು 4 ತಿಂಗ್ಳಾಯ್ತು ಸರ್ ಅಷ್ಟೇ ತಗೊಂಡಿರೋದು ಕೂಡ.
ಹಾಂ ಹಾಂ.
ಹಾಂ.
ಒಳಗಡೆ ಏನೇನು ಫೀಚರ್ಸ್ ಬರ್ತದೆ ಸರ್ ಅದರಲ್ಲಿ?
ಎಲ್ಲ ಫೀಚರ್ಸ್ ಬರ್ತದೆ ಸರ್, ಟಾಪ್ ಎಂಡ್ ಅದು.
ಟಾಪ್ ಎಂಡ್ ಗಾಡಿನಾ?
ಹಾಂ ಸರ್.
ಓಕೆ, ಇನ್ನೇನಾದರೂ ನೀವು ಎಕ್ಸ್ಟ್ರಾ ಮಾಡ್ಸಿರಾ ಗಾಡೀಲಿ ಏನಾದರೂ ಇಲ್ವಾ?
ನಾವು ಅದು ಇದು ಮ್ಯಾಟ್ ಇದ್ದಿಲ್ಲ ಸರ್ ಕೆಳಗಡೆಗೆ, ಮ್ಯಾಟು ಅವೆಲ್ಲ ಸಣ್ಣ ಪುಟ್ಟ ಮಾಡಿಸಿದ್ದೀನಿ ಸರ್.
ಹಾಂ ಹಾಂ.
ಅಂಥವು ಅಂದ್ರೆ ಏನು ಮಾಡಿಸಿಲ್ಲ ಅಷ್ಟೊಂದು. ಅದು ಮ್ಯಾಟದೊಂದು ಸಣ್ಣ ಸಣ್ಣ ಪುಟ್ಟ ಮಾಡ್ಸೀನಿ ಅಷ್ಟೇ.
ಓಕೆ, ಇಂಜಿನ್ ಎಲ್ಲ ಕಂಡೀಷನ್ ಹೆಂಗಿದೆ?
ಇಂಜಿನ್ ಎಲ್ಲ ಕಂಡೀಷನ್ ಐತೆ ಸರ್.
ಏನು ತೊಂದರೆ ಇಲ್ಲ?
ಏನು ತೊಂದರೆನೇ ಇಲ್ಲ ಸರ್.
ಓಕೆ, ಟೈರ್ ಎಲ್ಲ ಹೆಂಗಿದಾವೆ?
ಟೈರು 50% ಮೇಲೆ ಐತೆ ನೋಡಿ ಸರ್.
ನಾಲ್ಕು?
ಐದು ಐದು ಟೈರು ಎಲ್ಲ ಚೆನ್ನಾಗಿದಾವೆ.
ಚೆನ್ನಾಗಿದ್ದಾವೆ.
ಹಾಂ, 60% ಹೆಚ್ಚು ಕಡಿಮೆ ಐತೆ ನೋಡಿ ಸರ್.
ಓಕೆ, ಬಾಡಿ ಲೈನ್ ಎಲ್ಲ ಚೆನ್ನಾಗಿದೆಯಾ? ಏನಾದರೂ ಡೆಂಟು, ಸ್ಕ್ರಾಚು, ಟಿಂಕರಿಂಗ್ ಆ ಥರ ಏನು ಕೆಲಸ?
ಸಣ್ಣ ಪುಟ್ಟ ಇದೆ ಸರ್, ಬಂಪರು ಅಲ್ಲಿ ಇಲ್ಲಿ ಇದು ಸ್ವಲ್ಪ ಹಳ್ಳಿ ಊರಾಗಿತ್ತು ಸರ್. ನಮ್ಮ ಕಡೆಗೆ ಏನಾಗಿಲ್ಲ.
ಹಾಂ ಹಾಂ
ಅವಾಗ ಅವ್ರ ಕಡೆಗೆ ಆಗೈತೆ ಸರ್.
ಅಂದರೆ ಆಕ್ಸಿಡೆಂಟು, ರೀಪೇಂಟು?
ಅವರು ಹೊರ್ಗಡೆ ರೀಪೇಂಟ್ ಏನಾಗಿಲ್ಲ ಸರ್, ಒರ್ಜಿನಲ್ ಪೇಂಟೆ.
ಹಾಂ ಹಾಂ ಓಕೆ, ಈಗ ಅಂದರೆ ಗಾಡಿ ಕಂಡೀಷನ್ ಏನು ತೊಂದರೆ ಇಲ್ಲ?
ಏನು ತೊಂದರೆ ಏನಿಲ್ಲ ಸರ್.
ಹಾಂ ಹಾಂ.
ಹಾಂ.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಸುರಗುಂಪೆ ಸರ್.
ಜಿಲ್ಲೆ, ತಾಲೂಕು ಯಾವುದು?
ಬಳ್ಳಾರಿ ಜಿಲ್ಲೆ ಬರುತ್ತೆ ಸರ್, ಸುರಗುಂಪೆ ತಾಲೂಕು ಬರುತ್ತೆ.
ಬಳ್ಳಾರಿ ಜಿಲ್ಲೆ, ಸಿರುಗುಪ್ಪ ತಾಲೂಕು.
ಹಾಂ ಸರ್.
ಸಿರುಗುಪ್ಪನ ಏನೋ ಊರಿದೆ ಬೇರೆ?
ಇಲ್ಲ ಸರ್, ಅಲ್ಲೇ ಸುರಗುಂಪೆನೇ ಸಿಟ್ಯಾಗೆ ಇರ್ತೈತೆ.
ಹಾಂ ಹಾಂ
ಬಗಲಾಗ ಅಂದ್ರೆ ಎಲ್ಲ ಕಲ್ತೋಗೈತೆ ಸರ್, ಒಂದು 3 ಕಿಲೋಮೀಟ್ರ್ ಆಗುತ್ತೆ ಬಗಲಾಗ ಹತ್ರ.
ಓಕೆ ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
3.10 ಹೇಳ್ತಾ ಇದ್ದೀವಿ ಸರ್.
3,10,000?
ಹಾಂ ಸರ್.
ಜಾಸ್ತಿ ಆಗಲಿಲ್ಲ ಸರ್ ಗಾಡಿಗೆ?
ನೋಡೋಣ ಸರ್, ಗಾಡಿ ನೋಡಲಿ ಸರ್ ಅವರು, ಗಾಡಿ ಹೆಂಗೈತೆ ಅಂತ ನೋಡಿದರೆ ಗೊತ್ತಾಗುತ್ತೆ ಸರ್. ಗಾಡಿ ಒಳ್ಳೆ ಮಸ್ತ್ ಇದೈತೆ ಸರ್ ಅದು.
ಹಾಂ.
ಹಾಂ, ಎಲ್ಲ ಸಣ್ಣ ಪುಟ್ಟ ಎಲ್ಲ ನೀಟಾಗಿ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ
ಹಾಂ.
ನೋಡಿರಿ, ಮಾಡಲು 12 ಅಂತೀರ, ರಿಜಿಸ್ಟ್ರೇಷನ್ 14, ಬಟ್ ಅದು ಮಾಡಲೇ ಕಂಪೇರ್ ಮಾಡ್ಕೊತಾರೆ.
ಅದು
ಹಂಗಾಗಿ ನೋಡಿ, ಒಂದು ಸ್ವಲ್ಪ ಕಮ್ಮಿ ಮಾಡಿದ್ರೆ ನೀವು ಬೇಗ ಸೇಲ್ ಆಗೋದು ಗಾಡಿನೂ.
ಹಾಂ, ಆಗಲ್ಲ ಸರ್, ಅದು ಸ್ವಲ್ಪ ನೋಡ್ಕೇಸಿ ಇದು ಮಾಡೋಣ ತಗೊಳ್ಳಿ ಸರ್.
ಹ್ಞೂ, ಯಾಕಂದರೆ ನಿಮ್ಮ ರೇಂಜಿಗೆ ಅಂದರೆ ಅವರು ಈಗ ಆರಾಮಾಗಿ ಒಂದು ಶಿಫ್ಟೋ ಇಲ್ಲ ETS ತಗೊಂಬಿಡ್ತಾರೆ.
ಹಾಂ.
ಹಂಗಾಗಿ, ಯಾಕಂದರೆ ಅವೆಲ್ಲ ಈಗ ರನ್ನಿಂಗ್ ಡಿಮ್ಯಾಂಡ್ ಇರೋಂಥ ಗಾಡಿಗಳು ಶಿಫ್ಟು, ETS ಎಲ್ಲ.
ಹಾಗೆ. ಹಾಂ ಹಾಂ ಹಾಂ.
ಹಂಗಾಗಿ ಸ್ವಲ್ಪ ನೋಡಿ ಕಮ್ಮಿ ಮಾಡಿ, ಓಕೆ?
ಆಯ್ತು ತಗೊಳ್ಳಿ ಸರ್, ಮಾಡೋಣ ತಗೊಳ್ಳಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೇ ನಂಬರೇ ಸರ್.
ಓಕೆ ಸರ್, ಆಯಿತು.